ಮಾತಾಡ್ಬೇಕು ಅನ್ನೋದು ಮೊದಲು ವಿಚಾರ ಮಾಡು.
ಏ ನಮಗೆ ಸಂಶಯ ಹೊಂಟದ್ರಿ.
ಹೆಂಗ?
ಚಪ್ಲಿ ಅನ್ನೋದು ಆ ಚಪ್ಲಿ ಕಾಲಾಗೆ ಕಲ್ಯಾಣ ಕ್ರಾಂತಿ ಆಗಿ ಹೋಗ್ಯದ ಹುಡುಗಿ.
ಹೌದ್ ಹೌದಲ್ರಿ.
ಗೊತ್ತಿಲ್ಲ ಆಕಿ.
ಇನ್ನ ಗೊತ್ತಿಲ್ಲ ನಿನಗೆ, ಇನ್ನ ತಲೆಯಾಗ ಇಟ್ಕೋ ಇದು.
ಹೌದ್
ಹೌದು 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 ಹೌದು
ಎಷ್ಟೋ ಶರಣರದ ಹದ್ದಕ್ಕಾಗಿ ಊಟ ಆಯಿತು
ಹಾಂ
ಹೌದ್
ಕ್ರಾಂತಿ ಎದ್ದಾಗ.
ಹೌದು ಹೌದು ಹೌದು
ಹೌದಲ್ರಿ.
ಅವು ಎರಡು ಚಪ್ಪಲಿ ಕಾಲಾಗೆ.
ಹೌದ್ ಹೌದ್.
ಹೌದು ಹೌದು ಆಕಿ ಗೊತ್ತಿಲ್ಲ. ಯಾವ ನಮ್ಮ ಮಾನಿನಿ ಮಲ್ಲೇಶ್ವರಗ ನೆನಿಯ ಮಶಿಬ್ನಾಳ ಹುಡುಗಿ ಮಲ್ಲೇಶ್ವರಗ ನೆನಿಯ.
ಮನಮುನಿಗಳು ಮನ ಸಾರ ಮಹಂತನಿಂದ ಪಡೆದಾರಮೃತ ಹನಿಯ. ಏ ಮನಮುನಿಗಳು ಮನ ಸಾರ ಮಹಂತನಿಂದ ಪಡೆದಾರಮೃತ ಹನಿಯ. ಮಾನವನ ಜನ್ಮ ಇದುವೆ ಕೊನೆಯ, ಮಾನವನ ಜನ್ಮ ಇದುವೆ ಕೊನೆಯ. ಏ ಏನು ನಿನ್ನದಲ್ಲ ಅಜ್ಞಾನದಿಂದ ಅಂದಿ ನನ್ನ ಹೊಲ ನನ್ನ ಮನೆಯ. ಏ ಏನು ನಿನ್ನದಲ್ಲ ಅಜ್ಞಾನದಿಂದ ಅಂದೆ ನನ್ನ ಹೊಲ ನನ್ನ ಮನೆಯ. ಭಾವದಿಗಂಬ್ರಾದ್ರ ಯಾವ ಶನಿಯ, ಭಾವದಿಗಂಬ್ರಾದ್ರ ಯಾವ ಶನಿಯ. ಹುಟ್ಟು ಸಾವುಗಳು ಸನಿಯಾಕ ಬರುವುದಿಲ್ಲ ಗುರುವಿಗೆ ಮಾಡ ಧ್ವನಿಯ. ಏ ಹುಟ್ಟು ಸಾವುಗಳು ಸನಿಯಾಕ ಬರುವುದಿಲ್ಲ ಗುರುವಿಗೆ ಮಾಡ ಧ್ವನಿ. ಕೂಡಿಕೋರ ಕೂಡಲ ಸಂಗಮ ಸನಿಯ, ಕೂಡಿಕೋರ ಕೂಡಲ ಸಂಗಮ ಸನಿಯ. ಗಡಿನಾಡ ದೇವಾಡಿ ಗೈಭೂಷ ಪಡ್ಕೊಂಡ್ರು ಪಶ್ಚಿಮ ನಿಶಾನಿಯ. ಗಡಿನಾಡ ದೇವಾಡಿ ಗೈಭೀಷ ಪಡ್ಕೊಂಡ್ರು ಪಶ್ಚಿಮ ನಿಶಾನಿ. ಮೈಂದ್ರಿ ಗ್ರಾಮದವರಿಗೆ ಶಿರಬಾಗಿ ಹೇಳುವೇನು,
ಏನ್ ಹೇಳ್ತೀರಪ್ಪ?
ಸ್ವಲ್ಪ ಶಾಂತ ರೂಪದಿಂದ ಪದ್ಯ ಕೇಳಬೇಕು ಏನೋ ಮ್ಯಾಗ.
ಹೌದು ಹೌದು.
ಹುಡುಗಿ ಸುರುವಿಗೆ ಎದ್ದು ಏನೇನೋ ಗದಲ ಎಬಿಶಾಳ ಈಗ. ಎನ್ನ ಹಾಡುದು ಹಾಡಿ ಹೊರಗೆ ಹೋಗುದೊಂದು ಚಟ ಬಿದ್ದಾದ ಇವಳೀಗ. ಲಡಾಯಿ ಮಾಡುವಂತ ವೈರಿ ಎದುರಿಗೆ ಕುಂತ್ರ ಚಂದಾಗತ್ತಾದ.
ಹೌದು ಹೌದು.
ನೀನು ಸಾರ ಪಟ್ಟ ತಿರುಗಾಡಬ್ಯಾಡ, ಬಂದು ಕೊಡು ಒಳಗ. ಏಸೆಗರಾಟ ಮಾಡೋರಂಗ ಢಪ್ಪ ಬಾರಿಸಿ ಹೊರಗ ಹಾದಿ.
ಹೌದು ಹೌದಲ್ರಿ.
ಹುಡುಗಿ ಎಲ್ಲಿದ್ರು ಸಹಿತ ಬಂದು ಕೂಡ್ಬೇಕು ಸಭದ ಒಳಗ.
ಹೌದು ಹೌದು.
ಯಾಕಂದ್ರ ಬಹಳ ಮಂದಿ ಜ್ಞಾನಿಗಳು ಬಂದು ಕುಂತಾರ ಹಿಂಗ. ನೀನು ಅವಕಾಳಿ ಹಂಗ ಮಾಡಬ್ಯಾಡ ಹೇಳ್ತೇನೆ ನಿನಗ. ಹುಡುಗಿಗೆ ಸರಿಯಾಗಿ ಮಾತ್ರ ಕಿವಿ ಕೇಳಿಸುವುದಿಲ್ಲ ರಣ್ಣ.
ಹೌದು.
ನಿನ್ನೆ ಹೇಳಿದ ಮಾತ ತಕ್ಕೊಂಡು ಮಾತ್ರ ಕುಂತಾಳ ಹ್ಯಾಂಗ. ಗಣಪತಿಗೆ ಯಾಕ ದಂಡ ಮ್ಯಾ ತೆಳಗ ಮ್ಯಾಗ ಆನಿ ರುಂಡಾಕಂತ ಕೇಳಿದಳು ನನಗ.
ಹೌದು ಹೌದಲ್ರಿ.
ಅದು ನಿನ್ನೆ ಫೈಲನ ಮಾಡಿನಿ ಪಕ್ಕ ಕೇಳಿಸಿಲ್ಲ ಅವಳೀಗ.
ಹೌದು ಹೌದು.
ಹೊಳಿ ಹೊಳಿ ಕೇಳ್ತಾರ.
ಮತ್ತ ಏನೇನೋ ಫಾಜಿಲ ಬಡಿಲಾಕತ್ತಾಳ ಎದ್ದು ಸಭಾದಾಗ. ಇದಕ್ಕ ಉಪರಾಟಿ ಹೋಗು ಚಟಾನೆ ಮಾತ್ರ ಬಿದ್ದಾದ ಹಿಂಗ. ಗಜಾಸೂರ್ನ ಶಿರ ಒಯ್ದು ಗಣಪತಿಗೆ ಹಚ್ಚಾರಂತ ಹೇಳಿನೆ ಹುಡುಗಿ.
ಹೌದು.
ಪಕ್ಕ ಲಕ್ಷ ಕೊಟ್ಟು ಕೇಳು ನಾವು ಹಾಡು ಟೈಮೀಗ. ಯಾರು ತಂಗಿ ನೀನು ಎಲ್ಲಿಗೆ ಮಾತ್ರ ಹೊಂಟಿದಿ ಅಂದು ಸುರುವಿಗೆ ನಮ್ಮ ಕವಿಗಳು ಕೇಳಿದ್ರು ನಮ್ಮ ಮಶಿವಿನಾಳ ಹುಡುಗೀಗ.
ಏನ್ ಹೇಳ್ಯಾರಿ? ಹೌದು.
ಈಗ ಎದ್ದು ಮಾತ್ರ ಏನೇನೋ ಗದಲ ಎಬಿಶಾಳ ಹ್ಯಾಂಗ. ಯಾಕಂದ್ರ ಸುರುವಿಗೆ ಮಾತ್ರ ಈಕಿನೇ ಅದಾಳಂತ ಜಗತ್ತದ ಒಳಗ. ಆದಿ ಅನಾದಿ ಬುನಾದಿ ಒಳಗ ಬಡ್ಡಿಯಾಗ ಮಾತ್ರ ಈಕಿನೇ ಹಾಳ.
ಹೌದು ಹೌದು.
ಯಪ್ಪ ಐಲಿ ಕಡೆಗೆ ಗಂಡ ಬಂದಾದಂತಾಳ ನಮಗ.
ಆದಿ ಏನಾದಿ ಬುನಾದಿ ಬಡ್ಡಿ ಒಳಗ ಯಾರ ಹಾರಣದು ಪಕ್ಕ ಗೊತ್ತಿಲ್ಲ ಹುಡುಗಿ. ನಮ್ಮ ಪರಮಾತ್ಮನೇ ಮಾತ್ರ ಗೊಂಬಿ ತಯಾರ ಮಾಡ್ಯಾನವಾಗ.
ಹೌದು ಹೌದು
ಎನ್ನ ಜಿಬ್ರಾಹಿಲ್ಗ ಕೊಟ್ಟ ಕಳಶಾನ ಧರುಣಿಯ ಮ್ಯಾಗ ಮಣ್ಣ ತಗೊಂಡು ಬಾ ಅಂತ ಅವನೇ ಪರಮಾತ್ಮ ಕಳಶಾನವಾಗ. ಮಣ್ಣು ತಗೊಂಡು ಹೋಗಿ ಮ್ಯಾಗ ಮೊದಲ ಗಂಡು ಗೊಂಬಿಗೆ ತಯಾರ ಮಾಡಿ ಯಪ್ಪ ಐಲಿ ಕಡೆಗೆ ಹೆಣ್ಣಿಗೆ ತಯಾರ ಮಾಡ್ಯಾನ ಹೇಂಗ.
ಹೌದು
ನಮಕ್ಕಿಂತಲೂ ಐವತ್ತು ವರುಷ ನಮ್ಮ ಮಸಿಬಿನಾಳ ಹುಡುಗಿ ಸಣ್ಣಕ್ಕಿ ಹಾಳ.
ಹೌದು ಹೌದು.
ಐವತ್ತು ವರ್ಷ ಆದ ಬಳಕ ಹೆಣ್ಣಿಗೆ ತಯಾರ ಮಾಡ್ಯಾರ ಹಿಂಗ. ಇದು ಹೆಣ್ಮಗಳಿಗೆ ಮಾತ್ರ ಪಕ್ಕ ಗುರುತ ಇಲ್ಲ ಇದರಾಗ. ನಮಕ್ಕಿಂತ ಐವತ್ತು ವರ್ಷ ಸಣ್ಣಕ್ಕಿ ಹ್ಯಾಂಗ ದೊಡ್ಡಕ್ಕೆ ಐತೆ ಜಗದಾಗ. ನಮಗಕ್ಕಿಂತಲೂ ಐವತ್ತು ವರ್ಷ ನೀನು ಮಾತ್ರ ಸಣ್ಣಕ್ಕಿ ಇದ್ದಿ, ನಮಗ ದೊಡ್ಡಕ್ಕೆ ಹ್ಯಾಂಗ ಆಗ್ತಿದೆ ತಂಗಿ ಹೇಳ್ತೇನೆ ನಿನಗ. ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರಮುಗಿದು ಹೇಳುವುದೇನಪ್ಪ ಅಂತಂದ್ರ,
ಏನ್ ಹೇಳ್ತೀರಿ?
ನಾವು ಸಾಕಿರುವಂತ
ಹೌದು ಹೌದು.
ನಾವು ಸಾಕಿರುವಂತ ಟಗರಿನ ಮೇಲೆ ಎಂತ ತಾಕತ್ತದ ತಮ್ಮ.
ಎಂತ ತಾಕತ್ತದ್ರಿ ಮಾಸ್ತರ?
ನಾವು ಸಾಕಿರುವಂತ ಟಗರಿ ಹಿಂದಕ್ಕೆ ಸರದ ಮುಂದಕ್ಕೆ ಗುದ್ದ ತಾಕತ್ತದ ನಮ್ಮ ಟಗರಿನ ಬಲಿ.
ಹೌದು ಹೌದು
ಇಲ್ಲಿ ಮೈಂದರಿಗೆ ಅವರು ಸಾಕ್ಯಾರಿ ಟಗರಿಗೆ.
ಹೌದು ಹೌದು.
ಮೈಂದರಿಗೆ ಅವ್ರ ಬಳಿ ಎಂಥ ಗುಣ ಅದಾವ?
ಹ್ಯಾಂಗ ಅದಾವ್ರಿ ಮಾಸ್ತರ?
ಹಾಲಿನಂಥ ಗುಣ ಅದಾವ.
ಹೌದು ಹೌದು
ಆ ಹಾಲಿನ ಒಳಗ ಒಂದು ಹಾಳು ಉಪ್ಪು ಹೋಗೋದು ಕೆಡಿಸೋ ಕೆಲಸ ಮಾಡಬೇಡ ತಂಗಿ, ಭಾಳ ಚಂದಾಗಿ ಮಾತಾಡು.
ಹೌದು ಹೌದಲ್ರಿ. ಹೌದು.
ಅದಕ್ಕೆ ಏನು ಹೇಳ್ತಾಳೆ ಹೆಣ್ಮಗಳು?
ಏನ್ ಹೇಳ್ತಾರ್ರಿ?
ಆದಿಯಲ್ಲಿ ಇದ್ದಕ್ಕಿ ನಾನೇ, ಐಲಿ ಕಡೆಗೆ ಮಾತ್ರ ನಿಮ್ಮ ಆತ್ಮರಾಮ ಬಂದು ಇದ್ರಾಗ ಶೇರ್ಯಾನ ಅಂತ ಹೇಳ್ತಾಳಕ್ಕೆ.
ಹೌದು ಹೌದು. ಹೌದಲ್ರಿ.
ಪರಮಾತ್ಮ ಏನು ಮಾಡ್ದ ಮೊದಲ ಗಂಡು ಗೊಂಬಿ ಹೆಣ್ಣು ಗೊಂಬಿ ತಯಾರು ಮಾಡ್ಬೇಕಾದ್ರ ಮೊದಲು ಗಂಡು ಗೊಂಬಿನೇ ತಯಾರು ಮಾಡ್ಯಾನ.
ಏನ್ ಮಾಡ್ಯಾರಿ? ಏನ್ ಮಾಡ್ಯಾರಿ ಮಾಸ್ತರ? ಹೌದು ಹೌದು.
ಹೆಣ್ಣು ಹಿಂದಗಡೆ
ಈ ಗಂಡಿಗೆ ಮತ್ತು ಹೆಣ್ಣಿಗೆ ಹುಡ್ಸೋಕ್ಕಿಂತ ಮೊದಲು ನಾಯಿ ತಯಾರು ಮಾಡ್ಯಾನ.
ಹೌದು.
ಯಾಕ ಗಂಡಿಗೆ ಕಾವಲು ಮಾಡ್ಬೇಕಂತ ತಿಳ್ಕೊಂಡು ನಾಯಿ ತಯಾರು ಮಾಡಿ ಮುಂದೆ ಗಂಡು ಗೊಂಬೆ ತಯಾರು ಮಾಡಿ ಐವತ್ತು ವರ್ಷ ಹಾದ ಒಳಗೆ ಹಿಂದ್ರಗಡೆ ಈಕಿಗೆ ತಯಾರು ಮಾಡ್ಯಾನವ.
ಹೌದು.
ಮತ್ತು ನೀ ಯಾವಾಗ ಬಂದೆ ಯಾಕ?
ಹೌದಲ್ರಿ.
ಈಗ ಲೌಕಿಕದಾಗಾದ್ರೂ ವಿಚಾರ ಮಾಡಮ್ರಿ, ಈಕಿ ಹೆಚ್ಚ ಹೆಚ್ಚಲ್ಲಕತ್ತಾಳ, ನಾನೇ ಹೆಚ್ಚ.
ಹೌದು ಹೌದು.
ಲೌಕಿಕದಾಗ ವಿಚಾರ ಮಾಡಮಲ್ರಿ.
ಹೌದಲ್ರಿ.
ನಮ್ಮ ಗಂಡಸರಿಗೆ ಒಂದು ನೂರು ರೂಪಾಯಿ ಪಗಾರ ಇತ್ತಂದ್ರೆ ಈಕಿಗೆ ಎಟ್ಟಿರ್ತದ?
ಎಷ್ಟು ಇರ್ತದ ಮಾಸ್ತರ? ಐವತ್ತು ಇರ್ತದ್ರಿ.
ಐವತ್ತು.
ಹೌದು.
ಮತ್ತು ನಮಗೆ ಐವತ್ತು ರೂಪಾಯಿ ಇತ್ತಂದ್ರೆ ಈಕಿಗೆ, ಮತ್ತು ನಮಗೆ ಪಂಚಿಸಿ ಇತ್ತಂದ್ರೆ ಸಾಡೆ ಬಾರ.
ಈಕೀಗ ಪಂಚಿಸ್ರಿ ಸಾಡೆ ಬಾರ ಇಟ್ಟು ಫರಾಕ್ ಅದ್ರಿ ಇದು.
ಮತ್ತು ಸಾಡೆ ಬಾರದಕ್ಕಿ ಮತ್ತು ನನಗಿಂತ ಹೆಚ್ಚಿಗೆ ಹೆಂಗಾಗ್ತಿ?
ಹೌದು. ಏ ಏನಿದ
ಈ ಚವಣಕ್ಕಿಗೆ ಒದರೋದು ಬಿದ್ದದ,
ಸಾಡೆ ಸಾತ. ಹೌದು
ಸೋಮ ಒದರದೇ ಒದರೋದು ನೋಡ್ರಿ.
ಹೌದಲ್ರಿ.
ಅದು ನಿನ್ನೆ ಸೀತಾನ ಬಗ್ಗೆ ಹೇಳಿ ಇವತ್ತು ತಕೊಂಡ್ ಕೂತಾಳೆ.
ಹೌದು ಹೌದು
ಅಂದ್ರೆ ಒಟ್ಟು ಏನದಕ್ಕಿಂದು ಕಡ್ದಾಡು ತುರ್ಸ್ಕೊಳಕ್ಕೆ ಅಲ್ಲಕಿ, ಹೆಚ್ಚಿಗೆ ತುರ್ಸ್ಕೊಂಡು ಒಟ್ಟು ಹುಣ್ಣು ಹಾಯ್ಕೊಳಕ್ಕೆ ಕೆಲಸ ಮಾಡಾಕಿ.
ಹೌದು ಹೌದು ಮ ಹೌದು ಹೌದು.
ಹಾಂ ಹಾಂ ಅದಕ್ಕೆ ತಂಗಿ ಆದಿ ಅನಾದಿ ಬುನಾದಿ ಒಳಗ ಪರಮಾತ್ಮ ಮಾತ್ರ ಈ ಗಂಡು ಗೊಂಬಿ ತಯಾರ ಆದ ಬಳಿಕ ಹಿಂದ್ರಗಡೆ ನಿಮ್ಮ ಹೆಣ್ಣಿಗೆ ತಯಾರು ಮಾಡ್ಯಾನ. ನೀ ಐಲಿ ಕಡೆಗೆ ಬಂದಾಕಿ
ಹೌದ್.
ಮನಿ ಸಾರ್ಸ್ಲಾಕ ನಿನಗ ನಮ್ಮ ಅಪ್ಪ ಕರ್ಕೊಂಡು ಬಂದ, ನಿನಗೆ ಆಳು ಇಟ್ಕೊಂಡನವ. ಅವ ಹೇಳ್ದಂಗೆ ಕೇಳ್ಬೇಕಾಗ್ಯದ.
ಹೌದಲ್ರಿ. ಹೌದ್ ಹೌದ್.
ಇಲ್ಲಪ್ಪ ಅಂತಂದ್ರ ಸೊಂಟ ಮುರಿತ ನಿನಗೆ ವಾದು ಗೊತ್ತದಿಲ್ಲ.
ಏನಾಗ್ತದ್ರಿ ಮಾಸ್ತರ? ಹೌದ್. ಹೌದ್ ಹೌದಲ್ರಿ.
ಅದಕ್ಕೆ ಅವ ಹೇಳ್ದಂಗೆ ಕೇಳ್ಕೊಂಡು ಇರೋದು ಕಲಿ.
ಹೌದ್.
ನಾನೇ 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 ಎಷ್ಟು ದಿನ ಹೋಗಿ
ಇವ್ರಲಿಂದ ಏನೂ ಆಗೇ ಇಲ್ಲ.
ಹೌದ್ ಹೌದು.
ಹಾಂ ಹೆಂಗ?
ಮೂರು ರೊಟ್ಟಿ ಆಗ್ಯಾವ ಅವನು ಮೂಲಕ್ಕ.
ಹಾಂ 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 ಹಾಂ
ಹೌದಲ್ರಿ.
ಹ್ಞೂ, ಎರಡು ಮೂರು ರೊಟ್ಟಿ ಮಾಡಿಕೊಡ್ತಾರೆ ಮನ್ಯಾಗ ಅಷ್ಟೇ ಇವ್ರು ತಯಾರು ಮಾಡಿದ್ದು.
ಹೌದೌದು.
ಹೌದ್
ಹಾಂ ಹಾಂ
ಮತ್ತು ಮಕ್ಕಳನ್ನು ಸ್ವಂತ ತಯಾರು ಮಾಡಿಲ್ಲ ಇವರು, ಅಪ್ಪ ಬೇಕೇ ಅಲ್ಲಿ.
ಹಾಂ ಹೌದು ಹೌದು ಹೌದು.
ಹೌದ್ ಹೌದು.
ಹ್ಞೂ,
ಅಪ್ಪಿಲ್ಲಾರ್ದೆ ಆಗಿಲ್ಲ.
ಆಗಿರಲ್ರಿ ಮಾಸ್ತರ.
ಹಂಗಾಗಿ ನಡೀತದ ತಂಗಿ. ಜನರಲ್ ನಾಲೆಜ್ ಭಾಳ ಬೇಕು. ಇನ್ನ ನೀ ಶಾಣೆ ಆಗ್ಬೇಕಾದ್ರೆ ಭಾಳ ದಿವಸ
ಹಾಂ ಭಾಳ ದೂರದ.
ಹೌದಲ್ರಿ.
ಇವ್ರು ಒಮ್ಮೆ ಬೆಳಕು ಬಿಡಂಗಿಲ್ಲ ಅದು.
ಅದಕ್ಕೆ ಹೇಳಿದ್ರು, ಏನು ಹೇಳಾಳ?
ಅದು ಶಾಣೆ. ಹೌದು. ಏನ್ ಹೇಳ್ಯಾರಿ ಮಾಸ್ತರ?
ಮಾಯಾದ ಸೀತಾಗ ಒಯ್ದಾನತ್ ರಾವಣೇಶ್ವರ.
ಹೌದ್.
ಕಾಯಂ ಸೀತಾಗ ಒಯ್ದಿಲ್ಲ, ಪಾತಾಳ ಕಳಿಸ್ಯಾನ ಅಂತ ತಾನೇ ಹೇಳ.
ಹೌದಲ್ರಿ.
ಅಂದ್ರೆ ವೇದವತಿ ಅಂತ ಆಕಿನ ಹೆಸರಿತ್ತು. ಆಕಿನ ತಾಯಿ ತಂದೆ ಯಾರೂ ಇಲ್ಲ ಏನಾಕಿಗೆ?
ಏ ಮ್ಯಾಗಿಂದ ಬಿದ್ದಾಳ್ರಿ ಕಪ್ಪಿ
ಹೌದ್ ಹೌದ್.
ತಾಯಿ ತಂದೆ ಹೆಸರು ಹೇಳ ಏನಕ್ಕಿ?
ಅಪ್ಲೆ.
ತಾಯಿ ತಂದೆ ಹೆಸರು ಹೇಳಿಲ್ಲ ಬರೇ.
ಇಲ್ಲಪ್ಪ, ಈಗ ರೀ ಆಕಿ ಮ್ಯಾಗಿಂದಲೇ ಬಿದ್ದಾಳ ಕಪ್ಪಿ ಅಪ್ಲೆ ದಪ್ಪಗನೆ.
ಹ್ಞೂ ಹೌದು ಹೌದು ಹೌದು.
ಆಕಿನ ತಾಯಿ ತಂದೆ ಯಾರು ಇಲ್ಲ.
ಅದೇ ಸೀತಾಗೆ ವೇದವತಿ ಅಂತ ಮೊದಲಿನ ಹೆಸರಿತ್ತದು.
ಹೌದ್.
ಅಕ್ಕಿ ಒಬ್ಬಾಕಿ ಅಕ್ಕಿ ಒಬ್ಬಾಕಿ ಬೇರೆ ಇಲ್ಲ. ಮೊದಲನೇ ತಿಳ್ಕೊ, ಸೀತಾದೇವಿ ಹೆಸರು ಏನಿತ್ತು ಮೊದಲ? ವೇದವತಿ ಅಂತ ತಿಳ್ಕೊಂಡು ಆಕಿನ ಹೆಸರಿತ್ತು.
ಹೌದ್
ಹ್ಞೂ ವಯ್ಯದ ವೈಲಿ ಈಗೇನು ರಾವಣೇಶ್ವರ ಕಡಿಮೆ. ನೀ ಹೇಳಿದ ಪ್ರಕಾರ ರಾವಣೇಶ್ವರ ಕಡಿಮೆ, ಸೀತಾದೇವಿನೇ ಹೆಚ್ಚು ತಿಳ್ಕೊಳ್ಳಮ್ಮ.
ಹೌದ್.
ತಂಗಿ, ರಾವಣನ ಕತಿ ನಿನಗೆ ಗೊತ್ತಿಲ್ಲ.
ಹೌದ್ ಹೌದ್.
ರಾವಣ ಅಂದ್ರೆ ಎಂಥವ ಇದ್ದ ಗೊತ್ತನು?
ಎಂತ ಬಂದಿನ್ರಪ್ಪ?
ಕೃಷ್ಣ ಪರಮಾತ್ಮ ಸೋಳ ಸಾವಿರ ಹೆಂಡ್ರಿಗೆ ಮಾಡ್ಕೊಂಡನ.
ಹೌದ್ ಹೌದ್.
ಯಾರು?
ಕೃಷ್ಣ ಪರಮಾತ್ಮ ರೀ.
ಸೋಳ ಸಾವಿರ ಹೆಂಗಸರಿಗೆ ಮಾಡ್ಕೊಂಡನ.
ಹೌದ್
ರಾವಣೇಶ್ವರ ಎಂಬತ್ತು ಸಾವಿರ ಹೆಂಗಸರಿಗೆ ಮಾಡ್ಕೊಂಡನ.
ಹೌದ್ ಹೌದ್.
ಅವಂದು ಇವಂದು ಎಷ್ಟು ಫರಕ್ ಅದ, ಅವಂದು ಇವಂದು ಎಷ್ಟು ಫರಕ್ ಅದ.
ನೀ ಮೊದಲು ವಿಚಾರ ಮಾಡ್ಕೋ. ಆ ಐದು ಪಟ್ಟ ಐದು ಪಟ್ಟ ಕೃಷ್ಣ ಪರಮಾತ್ಮಕ್ಕಿಂತ ಐದು ಪಟ್ಟ ಹೆಚ್ಚು ಹೆಂಡ್ರು ಹೆಂಗಸರು ದೊಡ್ಡ ಭಾಳ ಅವನಿಗೆ.
ಹೌದ್
ಎಲ್ಲಪ್ಪ ಅಂತ ಹೆಣ್ಮಕ್ಳು ಬಂದು ಕಸ ಹೊಡಿತಿರು.
ಯಾವ ಯಾವ ದೇಶಕ್ಕೆ ಹೋಗ್ತಾನ ಅಲ್ಲಿ ಒಂದು ಚಲೋ ಕಾಣ್ತಾನ ಹಿಡ್ಕೊಂಡು ಬಂದೇ ಬಿಟ್ಟನವ. ಯಾರು? ರಾವಣ.
ಹೌದ್ ಹೌದ್.
ಮತ್ತು ಇಲ್ಲಿ ಆದಿಲ್ ಶಾಹಿ ನೋಡ್ರಿ, ಇಲ್ಲಿ ಬಿಜಾಪುರದಾಗ ಗೋಳ ಗುಂಟದಾಗ ಹೋರಿ ಒಟ್ಟು ಹೆಂಗಸರು ಯಾವ ಗೋರಿ ಅಲ್ಲಿ.
ಏನ್ ಮಾಡ್ಯಾರಿ?
ಅವ ಏನು ಮಾಡ್ಯಾನ, ಅವಕ್ಕ ತಗೊಂಡು ಬರೋದು ಸಿಕ್ಕಂಗ ಆಡ್ಸೋದು, ಆಡಿಸ್ಕೆ ಅಲ್ಲೇ ಕಲಾಸ ಮಾಡ್ಕೆ ಗೋರಿಯಾಗ ಮುಚ್ಚಿ ಬಿಡೋದು ಅವಕ್ಕೆ ಹೆಂಗಸರಿಗೆ.
ಹೌದ್ ಹೌದು. ಹೌದ್
ಮತ್ತು ರಾಜ ಮಹಾರಾಜರ ಕಾಲು ಹಿಡ್ಕೊಂಡು ನೋಡಿ ನೀವು, ಮಹಾರಾಜರ ಕೈ ಇವಕ್ಕೆಲ್ಲ ಆಡ್ಸ್ಯಾರಿಲ್ಲ ಮಹಾರಾಜರು.
ಹೌದ್ ಹೌದ್. ಹೌದಲ್ರಿ.
ಅವ್ರು ಬೇಕಂದ್ರೆ ಇಟ್ಕೊಂಡ್ರೆ ಸಾಕಂದ್ರೆ ಹೊರಗೆ ಹಾಕಿಬಿಟ್ರೆ ಇವಕ್ಕೆ.
ಹೌದ್ ಹೌದ್.
ನೀ ಎಲ್ಲಿ ಹೆಚ್ಚದೆ ತಂಗಿ?
ಹೌದಲ್ರಿ.
ನಮಗೆಲ್ಲರೂ ಹಿಂಗೆ ನೀ ಆಟ ಆಟ ಆಡ್ಸಿದ್ದೆ ಅಂದ್ರೆ ಹೇಳು.
ಹೌದ್ ಹೌದ್.
ರಾವಣಗ ಒಂದಿನ ಕೇಳಲತ್ರಿ ಮಂಡೋದರಿ ಇದ್ದಕ್ಕಿ ಪ್ರಶ್ನೆ ಮಾಡಲತ್ತ.
ಹೌದ್
ಈ ಸದ್ಯ ಇದು ಒದ್ದಾಡಕತ್ತದಲ್ಲ ನಾನು ಕೂಡ. ಆಕಿ ಏನಂದಳತ್ತ, ಅಲ್ರಿ ನಿಮಗೆ ಎಷ್ಟು ಮಂದಿ ಹೆಂಡ್ರದಾರ ಅಂತ ಕೇಳಲತ್ತ.
ಹೌದ್.
ಅವಾಗ ಅವ ಹೇಳದತ್ತ ರಾವಣ, ನನಗೆ ಒಂದಲ್ಲ ಎರಡಲ್ಲ ಎಂಬತ್ತು ಸಾವಿರ ಮಕ್ಕಳದಾವ, ಇದು ಹೆಂಡ್ರದಾವ ಅಂತ ಹೇಳನತ್ತ.
ಏನ್ ಹೇಳ್ತಾನ್ರಿ? ಹೌದ್
ಅವಾಗ ಎಂಬತ್ತು ಸಾವಿರ ಹೆಂಡ್ರ ಇದ್ರ ಖರೇನೆ ಹೇಳ್ರಿ ನೀವು ಅಂದಳಕಿ.
ಹೌದ್
ಖರೆ ಹೇಳ್ದಿತ್ತ ನಾಳೆ ಹೇಳ್ತೀನಿ, ಇವತ್ತು ಹೇಳಂಗಿಲ್ಲ ಅನ್ನತ್ತ.
ಹೌದ್ ಹೌದ್.
ಮತ್ತೆ ಮರು ದಿವಸ ಅದೇ ಪ್ರಶ್ನೆ ಕೇಳಲತ್ತ.
ಏನ್ ಕೇಳ್ಯಾರಿ?
ಅಲ್ರಿ ಪತಿನಾಥ, ನಿನ್ನೆ ನಿಮಗೆ ನಾ ಪ್ರಶ್ನೆ ಕೇಳಿದ್ನಲ್ಲ, ಎಷ್ಟು ಅದಾವ ಹೆಂಡ್ರು?
ಹೌದ್ ಹೌದ್.
ಎಂಬತ್ತು ಸಾವಿರ ಹೆಂಡ್ರು ಅದಾವ ನೋಡು.
ಹೌದ್.
ಖರೆ ಎಂಬತ್ತು ಸಾವಿರ ಹೆಂಡ್ರು ಇದ್ರು ಇರಲಕ್ಕ ಮ್ಯಾಗ ಸೀತಾದೇವಿಗೆ ಒಬ್ಬಾಕಿ ಕರ್ಕೊಂಡು ಬಂದಿದ್ದಿಲ್ಲ, ಮತ್ತು ನೀವು ಅತಿ ಪ್ರೇಮ ಯಾರ ಮ್ಯಾಗದಿರಿ ಕೇಳಲತ್ತಕಿ.
ಹೌದು ಹೌದು ಹೌದು.
ಅತಿ ಪ್ರೇಮ ಯಾರ ಮ್ಯಾಗದಿರಿ ಅಂದ ಕೂಡಲೇ ಅವಾಗ ರಾವಣ ಏನಂದ, ನಾ ಎಲ್ಲಕ್ಕ ಒಟ್ಟು ಪ್ರೀತಿದಿಂದ ತೊಗೊಂಡು ಬಂದಿನಿ, ಅವಕ್ಕೆ ಬ್ಯಾ ಬ್ಯಾಡಾಗಿ ತೊಗೊಂಬಂದಿಲ್ಲ, ಬೇಕಾಗೆ ತೊಗೊಂಡು ಬಂದಿನಿ.
ಏನಂತಾನ್ರಿ? ಹೌದು ಹೌದು
ಓಸುಕ್ರ ಮ್ಯಾಗ ನಾ ಕಾಜಿನೇ ಇದೀನಿ ಅಂದಂತ.
ಹೌದು ಹೌದು
ಓಸುಕ್ರ ಮ್ಯಾಗ ಕಾಜಿ ಇದ್ದೀವಿ ಅಂತಂದ್ರ ಮತ್ತು ಈಕಿ ಎಂಬತ್ತೊಂದನೇದ ಕೆದಳಲ್ಲ, ಈಕಿ ಈಕಿಗೆ ಯಾಕೆ ತೊಗೊಂಬಂದಿ, ಈಕಿ ಯಾಕೆ ತೊಗೊಂಬಂದಿ ಅಂದ ಕೂಡಲೇ ಅವ ಏನು ಮಾಡ್ದ, ತೊಗೊಂಬರೋದೆಲ್ಲ ಬಂದಿದ್ದಿ ಖರೆ, ಆಕಿನ ಮ್ಯಾಗ ಆಕಿನ ಕೂಡ ಯಾಕೆ ಕೂಡಿಲ್ಲ, ಆಕಿಗೆ ಯಾಕೆ ಕೆಡಿಸಿಲ್ಲ ಅತ್ತ.
ಹೌದು ಹೌದು
ಅಂದ್ರೆ ರಾವಣ ಎಷ್ಟು ಶ ಹೆಚ್ಚದ ಅನ್ನೋದ್ರ ಬಗ್ಗೆ ಹೇಳ್ಬೇಕಾಗ್ಯದ ಈಕಿಗೆ.
ಹೌದಲ್ರಿ.
ತೊಗೊಂಡು ಬರೋದೆಲ್ಲ ಬಂದಿರಿ ಖರೆ, ಆಕಿಗೆ ಯಾಕೆ ಕೆಡಿಸ್ಲಿಲ್ಲ ನೀವು?
ಹೌದು
ಅಲ್ಲಿ ಬರುವ ಹೊತ್ನಾಗ ಇಬ್ರು ಕೂಡ ಬಂದಿರಿ, ಮತ್ತು ಅಲ್ಲಿ ಸಾಧುವಾಗಿ ಹೋಗಿದಿ, ಅಲ್ಲಿನೂ ಇಬ್ಬರೇ ಅದಿರಿ ಕುಟೀರಕ್ಕೆ ಹೋದಾಗ, ಅಲ್ಲಿನೂ ಕೆಡಿಸಿಲ್ಲ, ಮತ್ತು ಧಾರ್ಯಾಗ ಬರಾಗನು ಕೆಡಿಸಿಲ್ಲ, ಮತ್ತು ಯಾಕೆ ತಂದು ಇಟ್ಕೊಂಡಿದೆ ಆಕಿಗೆ ಅಂತ ಕೇಳೋಣ.
ಹೌದು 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 ಹೌದು.
ಅವಾಗ ಅವ ಅನ್ನತ್ತ, ನಾನು ಕುಟೀರಕ್ಕೆ ಹೋಗುವ ಹೊತ್ನಾಗ ಸಾಧು ರೂಪಧಾರಣ ಮಾಡ್ಕೊಂಡು ಹೋಗಿನಿ, ಹೋಗಿ ಅಲ್ಲಿ ಏನು ಮಾಡೀನಿ, ಆಕಿ ಕುಟೀರದಾಗ ಇದ್ದಳು, ಹೋಗಿ ಭಿಕ್ಷಾ ನೀಡು ತಾಯಿ ಅಂತ ಕರೆದಿನ ಆಕಿಗೆ,
ಏನಂತಾನ್ರಿ? ಹೌದು. ಏನ್ ಮಾಡ್ಯಾರ್ರಿ? ಹೌದು
ಅಲ್ಲಿ ತಾಯಿ ಅಂತ ಕಾಣಿನಿ.
ಭಿಕ್ಷಾ ನೀಡು ತಾಯಿ ಅಂತ ಹೇಳಿನಿ. ಹೋಗಿ ಆಕಿ ಏನು ಮಾಡ್ಯಾಳ, ಒಳಗೆ ಬಾ ಅಂದಳು, ಇಲ್ಲ ನಾ ಈ ಕಡೆ ಬಾ ತಿಳ್ಕೊಂಡು ನೀಡಿಸ್ಕೊಂಡಿನಿ, ನೀಡಿಸ್ಕೊಂಡು ಹಾಗೆ ತೊಗೊಂಡು ಬಂದೀನಿ.
ಹೌದು ಹೌದು
ಆದ್ರೆ ಆಕಿನ ಕೂಡ ನಾ ಯಾಕೆ ಕೆಟ್ಟಿಲ್ಲಪ್ಪ ಅಂತ ಕೇಳಿದ್ರ ಅಲ್ಲಿ ಒಂದು ವಿಷಯ ಅಡ್ಡ ಬರ್ಲಕತ್ತ ನನಗೆ.
ಹೌದು.
ಯಾವುದು ತಾಯಿ ಅಂತ ಯಾವಾಗ ಕರೆದಿನ ಅಂದ್ರೆ ಆಕಿಗೆ ತಾಯಿನೇ ಅಂತ ಪಾಲನೆ ಮಾಡೀನಿ ಅಂತ ಹೇಳ್ದವ ಯಾರು?
ರಾವಣ.
ರಾವಣ್ರಿ.
ರಾಮ್ ಇದ್ದಲ್ಲಿ ಕಾಮ್ ಇರಂಗಿಲ್ಲ.
ಹೌದು ಹೌದು
ರಾಮನ ರೂಪಧಾರಣ ಮಾಡ್ಕೊಂಡು ನಾ ಅಲ್ಲಿ ಹೋಗಿದ್ನಪ್ಪ ಅಂತಂದ್ರ ಆಕೆ ಬರ್ತಿದ್ದಿಲ್ಲ.
ಹೌದು ಹೌದು
ಅದಕ್ಕಾಗಿ ರಾಮ ಇದ್ದಲ್ಲಿ ಕಾಮ್ ಇರಂಗಿಲ್ಲ. ನನ್ನ ಬಲಿದ ಕಾಮ್ ಹೋಯ್ತಪ್ಪ ಅಂತಂದ್ರೆ ನಿಮ್ಗೆ ಒಟ್ಟು ಮಂದಿಗೆ ಎಂಬತ್ತು ಸಾವಿರ ಹೆಂಗಸರಿಗೆಲ್ಲ ಹ್ಯಾಂಗೆ ಮಾಡೋದು, ನಾಳೆಗೆ ತುಪ್ಪ ಕುಡಿಸೋದ ನಾವು.
ಹೌದು ಹೌದು
ನನ್ನ ಬಲಿದ ಕಾಮ್ ಹೋಯ್ತಂದ್ರ ನಿಮಗೆ ಹೊಸ ಮಂದಿಗೆ ಕುಡಿಸ್ಬೇಕಲ್ಲ ನಾನು, ನಿಮಗೆ ಬಂದು ಆತ ತಿಳ್ಕೊಂಡು ಆಕಿಗೆ ನಾ ಕೆಟ್ಟಿಲ್ಲ ನೋಡು ಅಂದ ಅವ.
ಹೌದು ಹೌದು ಹೌದು.
ತಂಗಿ ರಾವಣ ಅಂದ್ರೆ ಇಂಥ ಶೂರದನವ,
ಇಂಥ ಒಂದ್ರೆ ಹೇಳ್ರಿ,
ಏನು ಗೊತ್ತಿಲ್ಲಾರ್ದೆ ಸುಮ್ಮ ಎರಡು ಎರಡು ತಿಳಿಲಾರ್ದೆ ಎರಡು ಮಾರು ಓಡ್ಲಕತ್ತಾಳ ಈಕಿ.
ಏನ್ ಮಾಡಂತಾರ್ರಿ? ಹೌದು ಹೌದು
ಹಿಂಗೆ ಎರಡು ಮಾರು ಓಡಿ ಓಡಿ ತಿರ್ಗ್ಯಾಡಕತ್ತಾಳ.
ಹೌದು
ಹಂಗೇನು ಮಾಡ್ಲಕ್ಕೆ ಹೋಗ್ಬಾರ್ದು ತಂಗಿ. ಮತ್ತೊಂದು ಮಾತು ಹೇಳಾಕಿ ಲಾಸ್ಟಿಗೆ ಹೋಗು ಹೊತ್ನ್ಯಾಗ ಅವ್ರ ಅಪ್ಪ ಏನಂದಿದ್ರಿ ನೀವು?
ಹೌದು. ಏನಂದಿರಿ ಮಾಸ್ತರ?
ಏನಂದ್ರಿ?
ಏನೋ ಕರಿ ಮಾರ್ಯಾವ ಅಂದಿದ್ರಿ.
ಸೀರೆ ಉಟ್ಕೊಂಬಂದೈತ್ರಿ.
ಹ್ಞೂ, ಆಮೇಲೆ ಯಾಕಂದ್ರೆ ಹೆಣ್ಮಕ್ಳು ಅಪ್ಪ ಅಂತಂದ್ರೆ ನೀವು ಹೊಸ ಮಂದಿ ಹೆಣ್ಮಕ್ಳಾಗಿ ಬರಬೇಕು, ಸೀರೆ ಉಟ್ಕೋರಿ ಅಂತ ನಾವು ಹೇಳಿದ್ದೆವು.
ಹೌದ್ ಹೌದ್.
ಆಕೆ ಏನು ಹೇಳಾಳ?
ಏನೋ ಚಪ್ಪಲ್ ಅಂದರ್ರಿ, ಬೂಟ್ ಅಂದರ.
ಹ್ಞೂ, ಏನೋ ಚಪ್ಪಲ್ ಮ್ಯಾಗ ನಿನ್ನ ಬಿಳಿ ಚಿತ್ರ ಆದತ್ತ ಹೇಳ್ತಾಳ ಆಕಿ.
ಹೌದ್ ಹೌದಲ್ರಿ.
ನಮ್ಮ ಅಪ್ಪನ ಬಣ್ಣ ಕಾಗದ ಮ್ಯಾಗದತ್ರಿ,
ಹಾಂ
ಹೌದ್ ಹೌದ್ ಹೌದ್
ಅವ್ರಪ್ಪನ ಬಣ್ಣ ನಿಮ್ಮ ಬಣ್ಣ ಅವ್ರ ಬಾಬರ ಚಪ್ಪಲ್ ಮ್ಯಾಗದತ್ರಿ.
ಹಾಂ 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 ಹಾಂ
ಹೌದ್ ಹೌದ್
ಚಪ್ಪಲ್ ಮ್ಯಾಗ ಅದತ್ತ ಅಂದ್ರೆ ಈಕಿನ ಬಾಯಿ ಒಟ್ಟ ಕಂಬಾರ ಮನೆಗೆ ಒಯ್ಬೇಕಾಗ್ಯದ ಸೊಸೆಗೆ.
ಹೌದಲ್ರಿ.
ಆ ಇದ್ರಾಗ ಬೆಂಕಿಯಾಗ ಇಟ್ಟು ಮ್ಯಾಗ ಬಡಿಬೇಕಾಗ್ಯದ ಬಾಯಿಗೆ ಮ್ಯಾಗ,
ಕುಲ್ಮ್ಯಾಗ
ಹೌದ್ ಹೌದ್ ಹೌದ್
ಅಂದಾಗ ಸೂದಾಗ ಕಾಣ್ತದೆ ಈಕಿನ ಬಾಯಿ. ನೀನು ಯಾರು ಕೂಡ ಹಾಡ್ಲಕತ್ತಿದಿ, ಏನು ಮಾತಾಡ್ಬೇಕು ಅನ್ನೋದು ಮೊದಲು ವಿಚಾರ ಮಾಡು.
ಏ ನಮಗೆ ಸಂಶಯ ಹೊಂಟದ್ರಿ.
ಹೆಂಗ
ಚಪ್ಪಲಿ ಅನ್ನೋದು ಆ ಚಪ್ಪಲಿ ಕಾಲಾಗೆ ಕಲ್ಯಾಣ ಕ್ರಾಂತಿಯಾಗಿ ಹೋಗ್ಯದ ಹುಡುಗಿ.
ಹೌದ್ ಹೌದಲ್ರಿ.
ಗೊತ್ತಿಲ್ಲ ಆಕಿ.
ಇನ್ನ ಗೊತ್ತಿಲ್ಲ ನಿನಗೆ, ಇನ್ನ ತಲೆಯಾಗ ಇಟ್ಕೋ ಇದು.
ಹೌದ್
ಹೌದು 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 ಹೌದು
ಎಷ್ಟೋ ಶರಣರದ ಹದ್ದಕ್ಕಾಗಿ ಊಟ ಇತ್ತು
ಹಾಂ
ಹೌದ್
ಕ್ರಾಂತಿ ಎದ್ದಾಗ.
ಹೌದು ಹೌದು ಹೌದು
ಹೌದಲ್ರಿ.
ಅವು ಎರಡು ಚಪ್ಪಲಿ ಕಾಲಾಗೆ
ಹೌದ್ ಹೌದ್
ಹೌದು ಹೌದು ಆಕಿ ಗೊತ್ತಿಲ್ಲ.
ಅವು ಏನೋ ಭಾಳ ದೂರ ವಿಷಯ, ಸುಮ್ಮ ಕೈ ಹಾಕ್ಬೇಡ ಅದು.
ಈಕಿ ಕಲ್ಯಾಣ ಕಡೆಗೆ ಹೋಗಕ್ಕೆ ಅಲ್ಲಿಕ್ಕಿ ಈ ಕಡೆ ಹೋಗಕ್ಕೆ ಹಿರಿಗುಡಕ್ಕೆ ಎಲ್ಲ ಮನ ಇನ್ನಪ್ಪ ಅದಕ್ಕೆ ಊದೋ ಊದೋ ಗದ್ದೆಗೆ ಕೋದೋ ಗದ್ದೆಗೆ ಚೋದೋ ಅನ್ಕೋತ.
ಹೌದ್ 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 ಹೌದ್.
ಇದು ಈ ಕಡೆ ಹೋಗೋರು ಈ ಕಡೆ ಸುದ್ದಿ ಹೆಂಗೆ ಗೊತ್ತಾಗ್ತರಿ?